ಇನ್ನೇನು Exam ಡೇಟ್ ಎಲ್ಲ ಅನೌನ್ಸ್ ಆಗಿ ಹಾಲ್ ಟಿಕೆಟ್ ಕೂಡ ತಗೊಂಡಾಗಿದೆ. ಇನ್ನು 2 ದಿನದಲ್ಲಿ Exam ಕೂಡ ಸ್ಟಾರ್ಟ್ ಆಗುತ್ತೆ. ಹೆಂಗಪ್ಪ Exam ಬರೆಯೋದು ಅಂತ ಹೇಳ್ಕೊಂಡು ಟೆನ್ಷನ್ ಮಾಡ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಯಾರೂ ಕೂಡ ಟೆನ್ಷನ್ ಮಾಡ್ಕೊಬೇಡಿ. ನೀವೆಲ್ಲ SLC exam ಬರೆದಿದ್ದೀರಾ, PUC exam ಬರೆದಿದ್ದೀರಾ, ಪಾಸಾಗಿದ್ದೀರಾ, ಒಳ್ಳೆ ಮಾರ್ಕ್ಸ್ ತಗೊಂಡು ಸ್ಕೋರ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಈ KSOU exam ನಿಮಗೆ ಏನೇನೂ ಅಲ್ಲ. ಫಸ್ಟ್ ಆಫ್ ಆಲ್ ಈ KSOU exam ತುಂಬ ಈಸಿಯಾಗಿ ನೀವು ಪಾಸ್ ಮಾಡ್ಕೊಬೋದು. ಎಲ್ಲರೂ ಅಸೈನ್ಮೆಂಟನ್ನು ಬರೆದಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅಸೈನ್ಮೆಂಟ್ಗೆ ನಿಮಗೆ ಕಮ್ಮಿ ಅಂತಂದರೂ 15ರಿಂದ 19, 20 ಮಾರ್ಕ್ಸ್ವರೆಗೂ ಕೊಟ್ಟಿರ್ತಾರೆ. ನೀವಿನ್ನು ಇಲ್ಲಿ ತಗೊಳ್ಬೇಕಾಗಿರುವಂಥ ಮಾರ್ಕ್ಸ್ ಬಂದ್ಬಿಟ್ಟು 28 ಮಾರ್ಕ್ಸ್ ತಗೊಂಡ್ರೆ, ಪ್ಲಸ್ ನಿಮ್ಗೆ ಅಲ್ಲೊಂದು 15 ಮಾರ್ಕ್ಸ್ ಕೊಟ್ಟರು, ಮಿನಿಮಮ್ 15 ಮಾರ್ಕ್ಸು. ಇನ್ನು ನೀವು ಚೆನ್ನಾಗಿ ಬರೆದಿದ್ದೀರಾ ಅಂದರೆ 19, 20 ಮಾರ್ಕ್ಸ್ವರೆಗೂ ಸಿಗುತ್ತೆ. ಸಿಕ್ತು ಅಂತಂದರೆ ನೀವು ಆರಾಮಾಗಿ ಒಳ್ಳೆ ಸ್ಕೋರ್ನ ಮಾಡ್ಬೋದಾಗಿದೆ. ಹಾಗಾಗಿ ನಿಮಗೆ ಇಲ್ಲಿ ಪಾಸ್ ಆಗತ್ತೆ. ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಬೇಡಿ, ಆರಾಮಾಗಿ ಎಕ್ಸಾಮ್ನ ಪಾಸ್ ಮಾಡ್ಕೊಬೋದು. ನಾನು ವರ್ಕ್ ಮಾಡ್ತಿದ್ದೀನಪ್ಪ, ನನಗೆ ಓದೋದಕ್ಕೆ ಟೈಮೇ ಇಲ್ಲ, ನನಗೆ ಆಗೋದೇ ಇಲ್ಲ ಅನ್ನುವಂಥವ್ರು ಕೂಡ ಪಾಸ್ ಮಾಡ್ಕೋಬೋದು. Hello friends, welcome back to my channel. ಎಲ್ಲರಿಗೂ Exam ಡೇಟ್ ಅನೌನ್ಸ್ ಆಗಿದೆ, ಹಾಲ್ ಟಿಕೆಟ್ ಬಂದಿದೆ, ತುಂಬ ಜನ ಹಾಲ್ ಟಿಕೆಟ್ನ ಕೂಡ ತೊಗೊಂಡಿದ್ದೀರಾ. Exam ಇನ್ನೇನು 2 ದಿನದಲ್ಲಿ ಶುರುವಾಗಿ ಕೂಡ ಬಿಡುತ್ತೆ. ಆದರೆ ಎಕ್ಸಾಮಿಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು, Exam ಹೇಗೆ ಬರಿಬೇಕು ಅನ್ನೋದು ತುಂಬ ಜನಕ್ಕೆ, ಕೆಲವೊಬ್ಬೊಬ್ಬರಿಗೆ, ತುಂಬ ಜನಕ್ಕಲ್ಲ, ಕೆಲವೊಬ್ಬೊಬ್ಬರಿಗೆ ಡೌಟ್ಸ್ ಇದೆ. ಆ ವಿಚಾರದ ಕುರಿತಾಗಿ ನಾನಿವತ್ತು ನನ್ನ ಕೆಲವೊಂದಷ್ಟು ಸಲಹೆಗಳನ್ನು ಕೊಡೋದಕ್ಕೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಎಕ್ಸಾಮಿಗೆ ಹೋಗೋದಕ್ಕೆ ಮೊದಲು ಅಥವಾ ಇನ್ನು 2 ದಿನ ಇದೆ, ಇವತ್ತಿಂದ ನಾವು ಓದೋಕ್ಕೆ ಶುರು ಮಾಡಿದ್ರೂ ಕೂಡ ಎಕ್ಸಾಮಲ್ಲಿ ಈಸಿಯಾಗಿ ನಾವು ಪಾಸ್ ಆಗ್ಬೋದು. ಸೊ ಕೊನೆ ಕ್ಷಣದಲ್ಲಿ ಪರೀಕ್ಷೆಗೋಸ್ಕರ ನಾವು ಯಾವ ರೀತಿ ತಯಾರಿಯನ್ನು ಮಾಡ್ಕೋಬೇಕು ಅಂತ ಹೇಳಿ ನೋಡೋದಾದರೆ, ನಾನು ಮರ್ತೋಗಬಾರ್ದು ಅಂತ ಕೆಲವೊಂದಷ್ಟು ನನಗೆ ಗೊತ್ತಿರುವಂಥ ಪಾಯಿಂಟ್ಗಳನ್ನ ಮಾಡಿಟ್ಟಿದ್ದೀನಿ. ಹೆಚ್ಚು ಅಂಕ ನೀಡುವ ವಿಷಯಗಳ ಮೇಲೆ ಗಮನವನ್ನು ಕೇಂದ್ರೀಕರಿಸುವುದು. ಫಸ್ಟು ನೀವು ಪುಸ್ತಕವನ್ನು ಓದ್ತಾ ಇದ್ದೀರಾ, ಓದುವಾಗ ಏನು ಮಾಡ್ತೀರಾ, ಕೊನೆಯಲ್ಲಿ ಪ್ರಶ್ನೆಗಳು ಬರುತ್ತೆ ಅಲ್ವಾ? ಎಲ್ಲ ಚಾಪ್ಟರಲ್ಲೂ ಲಾಸ್ಟಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಸ್ವಪರೀಕ್ಷಾ ಪ್ರಶ್ನೆಗಳು ಅಂತ ಲಾಸ್ಟಲ್ಲಿ ಕೊಟ್ಟಿರ್ತಾರೆ. ಮತ್ತು ಸಂದರ್ಭ ಸ್ವಾರಸ್ಯ, ಕನ್ನಡದಲ್ಲಿ ಮುಖ್ಯವಾಗಿ ಸಂದರ್ಭ ಸ್ವಾರಸ್ಯ ಮತ್ತು ಸ್ವಪರೀಕ್ಷಾ ಪ್ರಶ್ನೆಗಳು, ಕಠಿಣ ಪದಗಳ ಅರ್ಥ ಅಂತ ನಾನು ಕೂಡ ಇಲ್ಲಿ ನನ್ನ ಎಲ್ಲ ವಿಡಿಯೋದಲ್ಲೂ ಮುಖ್ಯವಾಗಿ ಯಾವುದೆಲ್ಲ ಪ್ರಶ್ನೆಗಳು ಬರ್ಬೋದು, ಆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಸಾಧ್ಯವಾದಷ್ಟು ಉತ್ತರಗಳನ್ನು ಕೂಡ ಕೊಟ್ಟಿದ್ದೀನಿ. ಆಗಿಲ್ಲ ಅಂತಂದರೆ ಪ್ರಶ್ನೆಗಳು ಯಾವುದೆಲ್ಲ ಬರ್ಬೋದು ಅಂತ ಕೂಡ ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ನೀವು ಒಂದು ಸತಿ ಪುಸ್ತಕವನ್ನು ತಗೊಂಡು ಅದರ ಸಾರಾಂಶವನ್ನು ನೋಡಿ.
ಅದಾದಮೇಲೆ ನೆಕ್ಸ್ಟು ಅದರಲ್ಲಿ ಲಾಸ್ಟಲ್ಲಿ ಇರುವಂಥ ಪ್ರಶ್ನೆಗಳು, ಅದಕ್ಕೆ ನಿಮ್ಮದೇ ಆದಂಥ ರೀತಿಯಲ್ಲಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪ್ಲೈನ್ ಮಾಡಿ ಬರೆಯೋದಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಯತ್ನವನ್ನು ಮಾಡಿ. ನೀವೀಗ ಬರೆಯೋದು ಒಂದು ಲೆಕ್ಕಕ್ಕೆ ಒಳ್ಳೆಯದಾಗತ್ತೆ. ಯಾಕಂತಂದರೆ ಎಕ್ಸಾಮಲ್ಲಿ ನಿಮಗೆ ಫಾಸ್ಟ್ ತುಂಬ ಜನಕ್ಕೆ ಟಚ್ ಬಿಟ್ಟೋಗಿರುತ್ತೆ, ಸ್ವಲ್ಪ ಗ್ಯಾಪ್ ಆಗಿರುತ್ತೆ ಎಕ್ಸಾಮಿನ, ಅಂದರೆ ನೀವು PUC ಮಾಡಿ ಕೆಲವೊಂದಿಷ್ಟು ವರ್ಷಗಳು ಗ್ಯಾಪ್ ಕೂಡ ಆಗಿರುತ್ತೆ. ಅಂಥವ್ರಿಗೆ ಸ್ವಲ್ಪ ಪೆನ್ನಿಂದು ಗ್ರಿಪ್ ಸಿಗಲ್ಲ ಬರೆಯೋದಕ್ಕೆ. ಹಾಗಾಗಿ ಎಕ್ಸಾಮಿಗೆ ಡೈರೆಕ್ಟಾಗಿ ಹೋಗಿ ನಾವು ಎಕ್ಸಾಮಲ್ಲಿ ಬರಿತೀವಿ ಅಂತಂದಾಗ ಸ್ವಲ್ಪ ಕೈ ಶೇಕ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಇವತ್ತಿಂದನೇ ಶುರು ಮಾಡಿ. ನಿಮಗೆ ಸಾರಾಂಶವನ್ನು ಓದಿ, ಪ್ರಶ್ನೆಗಳನ್ನು ಓದಿ, ನಿಮ್ಮದೇ ಆದಂಥ, ನೀವು ಅಂದ್ಕೊಂಬಿಡಿ ನಾನು ಎಕ್ಸಾಮ್ ಹಾಲಲ್ಲೇ ಕೂತ್ಕೊಂಡಿದ್ದೀನಿ ಅಂತ, ನಿಮ್ಮದೇ ಆದಂಥ ರೀತಿಯಲ್ಲಿ ಅದಕ್ಕೆ ಉತ್ತರವನ್ನು ಬರಿತಾ ಹೋಗಿ. ಇದು ಎರಡು ರೀತಿ ಯೂಸ್ ಆಗುತ್ತೆ. ನೀವು ಓದಿದ್ದು ನೆನಪಲ್ಲಿ ಉಳಿಯುತ್ತೆ, ಇನ್ನೊಂದು ನಿಮ್ಮ ಬರವಣಿಗೆ ಕೂಡ ಇಂಪ್ರೂವ್ ಆಗುತ್ತೆ. ಇವತ್ತು ಕೆಲವರು ಲಾಸ್ಟ್ ಮೂಮೆಂಟಲ್ಲಿ ಓದಿ ಪಾಸಾಗೋಂಥವ್ರು ಇದ್ದಾರೆ. ಇನ್ನು ಕೆಲವ್ರಿಗೆ ಈಗ ಆಲ್ರೆಡಿ ನೀವು ಓದೋದಕ್ಕೆ ಶುರು ಮಾಡಿರ್ತೀರ, ಒಂದಷ್ಟು ವಿಚಾರಗಳನ್ನೆಲ್ಲ ತಿಳ್ಕೊಂಡಿರ್ತೀರ, ಆಮೇಲೆ ಕೆಲವೊಂದಷ್ಟು ವೀಡಿಯೋಗಳನ್ನ ಕೂಡ, ನನ್ನ ವೀಡಿಯೋಗಳನ್ನ ಕೂಡ ರೆಫರ್ ಮಾಡಿದವರು ಇದ್ದೀರಾ. ಅಂಥವ್ರು ಯಾವುದೋ ಒಂದು ಪಾಠವನ್ನು ಓದಿಲ್ಲ, ಅದನ್ನು ನಾನು ಓದ್ತೀನಿ ಅಂತ ಹೇಳಿ ಓದೋದಕ್ಕೆ ಹೋಗಿ, ನೀವು ಇವತ್ತು ಈಗ ಎಷ್ಟು ಓದಿರ್ತೀರೋ ಅಷ್ಟೇ ಸಾಕು, ಜಸ್ಟು ರಿವಿಷನ್ ಮಾಡ್ಕೊತ ಹೋಗಿ. ರಿವಿಷನ್ ಅಂದರೆ ಎಲ್ಲ ಪುಸ್ತಕವನ್ನು ತಗೊಂಡು ಲೈನ್ ಬೈ ಲೈನ್ ಓದೋದಲ್ಲ. ನೀವು ಫಸ್ಟು ಬುಕ್ಕನ್ನು ಓದುವಾಗ ಕೈಲಿ ಒಂದು ಪೆನ್ಸಿಲ್ನ ಇಟ್ಕೊಳ್ಳಿ. ಆ ಪೆನ್ಸಿಲ್ ನೀವು ಈಗ ಓದ್ತಾ ಹೋಗ್ತಾ ಇದ್ದೀರಾ, ಅಲ್ಲೇನೋ ಒಂದು ಮುಖ್ಯವಾದ ಪಾಯಿಂಟ್ ಬಂತು ಅಥವಾ ಅಲ್ಲೇನೋ ಒಂದು ವಿಚಾರ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ, ಅದಕ್ಕೆ ನೀವು ಅಂಡರ್ಲೈನ್ ಮಾಡ್ಕೊಂಡು ಇಟ್ಕೊಳ್ಳಿ. ನೀವಿನ್ನು ಲಾಸ್ಟ್ ಮೂಮೆಂಟ್, ನಾಳೆ ಎಕ್ಸಾಮು, ಇವತ್ತು ನಾನು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀನಿ ಅಂತಂದಾಗ ಜಸ್ಟ್ ಆ ಥರ ಏನು ನೀವು ಅಂಡರ್ಲೈನ್ ಮಾಡಿಟ್ಟಿರ್ತೀರ ಅಥವಾ ನೀವು ನಿಮ್ಮ ಓನ್ ವರ್ಡ್ಸಲ್ಲಿ ಏನು ಬರ್ಕೊಂಡಿರ್ತೀರಲ್ಲ ಅದನ್ನು ಮಾತ್ರ ಓದ್ತಾ ಹೋಗಿ. ಇಡೀ ಬುಕ್ಕನ್ನು ನೀವು ಲಾಸ್ಟ್ ಮೂಮೆಂಟಲ್ಲಿ ಓದುವಂಥ ಪ್ರಯತ್ನವನ್ನು ಮಾಡೋದಕ್ಕೆ ಹೋಗಬೇಡಿ. ಈಗಾಗಲೇ ಏನೆಲ್ಲ ಓದಿರ್ತೀರ ಅದನ್ನು ಪುನರಾವರ್ತನೆ ಅಥವಾ ರಿವಿಷನ್ ಅಂತ ಏನು ಹೇಳ್ತೀವಿ ರಿವಿಷನ್ ಮಾಡ್ಕೊಳ್ತಾ ಹೋಗಿ. ಟಿಪ್ಪಣಿ, ಸಾರಾಂಶ ಮತ್ತು ಪ್ರಮುಖ ಅಂದರೆ ಸೂತ್ರಗಳು ನಿಮಗೆ BA ಅವ್ರಿಗೆ ಏನಿರಲ್ಲ, BCom ಅವ್ರಿಗೆ ಬರ್ಬೋದು ಬೇರೆ ಸಬ್ಜೆಕ್ಟ್ಗಳಲ್ಲಿ. ವ್ಯಾಖ್ಯಾನಗಳನ್ನು ಮತ್ತೊಂದು ಸತಿ ಪರಿಶೀಲನೆಯನ್ನು ಮಾಡಬೇಕು. ಈಗ ಕನ್ನಡದಲ್ಲಿ ಯಾವುದೇ ರೀತಿ ವ್ಯಾಖ್ಯಾನ ಇಲ್ಲ, ನೀವು ಸೋಷಿಯಾಲಜಿ ಅಥವಾ ಪೊಲಿಟಿಕಲ್ ಸೈನ್ಸು, ಹಿಸ್ಟ್ರಿ ಇದರಲ್ಲೆಲ್ಲ ಯಾವುದಾದ್ರೂ ವ್ಯಾಖ್ಯಾನಗಳಿದ್ದರೆ ಅದು ಅವುಗಳನ್ನು ಮುಖ್ಯವಾಗಿ ನೋಡ್ಕೊಳ್ತಾ ಹೋಗಿ. ಫಸ್ಟ್ ಚಾಪ್ಟರು ಎಲ್ಲ ಸಬ್ಜೆಕ್ಟಲ್ಲೂ ತುಂಬ ಇಂಪಾರ್ಟೆಂಟ್, ಅದರಲ್ಲಿ ಕ್ವಶನ್ ಬಂದೇ ಬರುತ್ತೆ. ಹಾಗಾಗಿ ಅದರಲ್ಲಿ ವ್ಯಾಖ್ಯಾನಗಳನ್ನು ಕೇಳೇ ಕೇಳಿರ್ತಾರೆ. ಈ ಹಿಸ್ಟ್ರಿ ಆಗಿರ್ಬೋದು, ಆಮೇಲೆ ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು ಅಥವಾ ಸೋಷಿಯಾಲಜಿ, ಅದರಲ್ಲೆಲ್ಲ ವ್ಯಾಖ್ಯಾನಗಳು ಇದ್ದೇ ಇರುತ್ತೆ. ಅದನ್ನು ಚೆನ್ನಾಗಿ ಇನ್ನೊಂದು ಸತಿ ರಿವಿಷನ್ನ ಮಾಡ್ಕೊಳ್ಳಿ, ಯಾಕಂದರೆ ಅವೆಲ್ಲ ಇಂಪಾರ್ಟೆಂಟಾಗಿ ಬರುವಂಥ ಕ್ವಶನ್ಗಳು.
ಆಮೇಲೆ ಮೇಯ್ನ್ಲಿ ಇಂಪಾರ್ಟೆಂಟು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು. ನಾನು ಯಾವಾಗಲೂ ನನ್ನ ವೀಡಿಯೋದಲ್ಲಿ ಹೇಳ್ತೀನಿ, ಓಲ್ಡ್ ಕ್ವಶನ್ ಪೇಪರ್ನ ರೆಫರ್ ಮಾಡಿ, ಓಲ್ಡ್ ಕ್ವಶನ್ ಪೇಪರ್ನ ರೆಫರ್ ಮಾಡಿ. ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಸಿಕ್ತು ಅಂತಂದಾಗ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಇದು ಒಳ್ಳೆ ಹ್ಯಾಬಿಟು. ನೀವು ಮಾತ್ರ ಓದಿ ನಾನು ಮಾತ್ರ ಪಾಸ್ ಆಗಬೇಕು ಅಂತ ಅಂದ್ಕೋಬೇಡಿ. ನಾನು ಕಲ್ತಿದ್ದು ಬೇರೆಯವರು ಕಲೀಲಿ ಅನ್ನೋದನ್ನು ಗ್ರೂಪಲ್ಲಿ ಡಿಸ್ಕಷನ್ ಮಾಡೋದಾಗಲಿ ಅಥವಾ ಬೇರೆಯವ್ರ ಜೊತೆಗೆ ಶೇರ್ ಮಾಡೋದಾಗಲಿ ಮಾಡಿದ್ರೆ ತುಂಬ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತಲ್ವ. ಹಾಗಾಗಿ ನಿಮಗೆ ಬೇರೆ ಕ್ವಶನ್ ಪೇಪರ್ ಸಿಕ್ತು ಅಥವಾ ಯಾರೋ ಈಗ ತುಂಬ ಜನ ಕೇಳ್ತಿರ್ತಾರೆ ನನಗೆ ಬುಕ್ ಸಿಕ್ಕಿಲ್ಲ ಅಂತ ಹೇಳ್ಕೊಂಡು, ನಿಮ್ಮ ಹತ್ರ ಇರುತ್ತೆ, ಆ PDF ಇರುತ್ತೆ, ಶೇರ್ ಮಾಡಿ, ಅದು ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಹಾಗೆಯೇ ಯಾರಿಗಾನು ಓಲ್ಡ್ ಕ್ವಶನ್ ಪೇಪರ್ ಸಿಕ್ಕಿತ್ತಾ ಅದನ್ನು ಗ್ರೂಪಲ್ಲಿ ಶೇರ್ ಮಾಡಿ. ಆದಷ್ಟು ಓಲ್ಡ್ ಕ್ವಶನ್ ಪೇಪರು ಅಸೈನ್ಮೆಂಟ್ ಏನು ಕೊಟ್ಟಿರ್ತಾರಲ್ಲ, ಅಸೈನ್ಮೆಂಟಲ್ಲಿ ಬರುವಂತಹ ಪ್ರಶ್ನೆಗಳು ಅದನ್ನು ರೆಫರ್ ಮಾಡಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನೀವು ಅಸೈನ್ಮೆಂಟಲ್ಲಿ ಬರೋ ಕ್ವಶನ್ಗಳನ್ನ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. 10 ಮಾರ್ಕ್ಸಿಗೆ ನಿಮಗೆ ಈ ವರ್ಷ ಕೊಟ್ಟಿದ್ದಾರೆ ಅಸೈನ್ಮೆಂಟು, ಅದರಲ್ಲಿ ಯಾವುದೋ ಒಂದು ಕ್ವಶನ್ ಕೇಳಿರ್ತಾರೆ ಅಂದರೆ ಅದನ್ನು ಕೂಡ ನಿಮಗೆ ಎಕ್ಸಾಮಲ್ಲಿ ಕೇಳುವಂಥ ಸಾಧ್ಯತೆ ಇರುತ್ತೆ. ಆ ಅಸೈನ್ಮೆಂಟನ್ನು ಕೂಡ ಒಂದು ಸತಿ ಓದ್ಕೊಳ್ಳಿ. ನಿದ್ರೆ ಮತ್ತು ಯೋಗಕ್ಷೇಮಕ್ಕೆ ಆದ್ಯತೆ. ಆಮೇಲೆ ನಾಳೆ Exam ಇದೆಯಪ್ಪ, ನಾನು ಇವತ್ತು ಓದೇ ಇಲ್ಲ ಅಂತ ರಾತ್ರಿ ಎಲ್ಲ ಕುತ್ಕೊಂಡು ಓದೋ ಅಂಥದ್ದು ತುಂಬ ಜನ ಇದ್ದಾರೆ. ಆದಷ್ಟು ಅದನ್ನೆಲ್ಲ ಅವಾಯ್ಡ್ ಮಾಡಿ. ರಾತ್ರಿ ಎಲ್ಲ ಕುತ್ಕೊಂಡು ಓದೋದ್ರಿಂದ ಏನಾಗುತ್ತೆ, ನಿಮಗೆ ಬೆಳಗ್ಗೆ ನಿದ್ರೆನೂ ಆಗಿರಲ್ಲ, ಈ ಕಡೆ ಓದಿದ್ದು ಸರಿಯಾಗಿ ನೆನಪಿರಲ್ಲ, ಒನ್ ಡೇಲಿ ಎಲ್ಲದನ್ನೂ ಪ್ರಿಪೇರ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಯಾರೋ ನನಗೊಬ್ರು ಹೇಳಿದರು, ನಾನು ಇವತ್ತು ರಾತ್ರಿ ಕುತ್ಕೊಂಡು ಓದಿದರೆ ಬೆಳಗ್ಗೆ 3 ಗಂಟೆ ಅಷ್ಟೊತ್ತಿಗೆ ನಾನು ಎಲ್ಲ ಫುಲ್ ಕಂಪ್ಲೀಟ್ ಮುಗಿಸ್ಬಿಡ್ತೀನಿ ಅಂತ. ಅದು ಹೆಂಗೆ ಮುಗ್ಸೋಕ್ಕಾಗತ್ತೆ? ಇಡೀ ಬುಕ್ಸನ್ನು ಓದಿ ಅಷ್ಟನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಷ್ಟು ಸಾಮರ್ಥ್ಯ ಅವ್ರಿಗೆ ಹೆಂಗಿದೆಯೋ ನನಗಂತೂ ಗೊತ್ತಿಲ್ಲ, ಬಟ್ ನನ್ನ ಕೈಲಂತೂ ಸಾಧ್ಯ ಇಲ್ಲ. ನಿಮ್ಗಾಗತ್ತೆ ಅಂತಂದರೆ, ಬಟ್ ಆದಷ್ಟು ನಾಳೆ Exam ಅಂತಂದರೆ ಇವತ್ತು ರಾತ್ರಿ ಕುತ್ಕೊಂಡು ಓದೋದನ್ನು ಅವಾಯ್ಡ್ ಮಾಡಿ. ನಿದ್ರೆ ಚೆನ್ನಾಗಿ ಮಾಡಬೇಕು. ಎಲ್ಲರಿಗೂ ಫಸ್ಟ್ ಇಯರ್ ಅವ್ರಿಗೆ ಸೆಕೆಂಡ್ ಇಯರ್ ಅವ್ರಿಗೆ Exam ಏನಾಗುತ್ತೆ, ಮಧ್ಯಾಹ್ನ ಮೇಲಿರುತ್ತೆ, 2 ಗಂಟೆಯಿಂದ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ, ದೂರದಿಂದ ಬರೋರು ಬೆಳಗ್ಗೆ ತಿಂಡಿ ತಿಂದ್ಕೊಂಡು ಡೈರೆಕ್ಟ್ ಹಾಗೆ ಬಂದುಬಿಡ್ತಾರೆ. ಆ ರೀತಿ ಯಾರನ್ನೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ಬಾಕ್ಸಲ್ಲಿ ಸ್ವಲ್ಪ ಲೈಟಾಗಿ ಏನಾದರೂ ಹಿಡ್ಕೊಂಬನ್ನಿ. ದೂರದಿಂದ ಬರುವಂಥವ್ರು, ಹತ್ತಿರದಲ್ಲೇ ಇದ್ದೀನಿ ನಾನು ತಿಂದ್ಕೊಂಡು ಹೋಗ್ತೀನಿ ಮಧ್ಯಾಹ್ನ 12 ಗಂಟೆ ಮೇಲೆ ಅನ್ನೋರಿಗೆ ಓಕೆ. ಬಟ್ ದೂರದಿಂದ ಬರೋರು ಯಾರಾದರೂ ಇದ್ದರೆ ಬಾಕ್ಸಲ್ಲಿ ಏನಾದರೂ ಹಿಡ್ಕೊಂಡೋಗಿ, ಅಲ್ಲಿ ಜಾಗ ಇರುತ್ತೆ, ಕೂತ್ಕೊಂಡು ಎಕ್ಸಾಮ್ಗೆ ಹೋಗೋಕ್ಕಿಂತ ಮೊದಲು ತಿನ್ಕೊಂಡೋಗಿ. ಮಧ್ಯಾಹ್ನ 2 ಗಂಟೆಯಿಂದ Exam ಸ್ಟಾರ್ಟ್ ಆಗೋದ್ರಿಂದ ಮುಗಿಯೋಷ್ಟೊತ್ತಿಗೆ 5 ಗಂಟೆ ಆಗುತ್ತೆ ನಿಮಗೆ. ಅವಾಗ ಏನಾಗುತ್ತೆ, ಹಶ್ವಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಶ್ವಾದಾಗ ಏನಾಗುತ್ತೆ, ಮೈಗ್ರೇನ್ ಹೆಡ್ಏಕ್ ಸ್ಟಾರ್ಟ್ ಆಗುತ್ತೆ, ಅಥವಾ ನೀವು ಓದಿದ್ದು ನೆನಪಾಗದೇ ಇರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ದಯವಿಟ್ಟು ಊಟವನ್ನು ಯಾರೂ ಕೂಡ ಸ್ಕಿಪ್ ಮಾಡಬೇಡಿ. ಹಿಂದಿನ ದಿನ ನಿದ್ರೆ ಊಟ ಚೆನ್ನಾಗಿ ಮಾಡಿ. ಎಕ್ಸಾಮಿಗೆ ಹೋಗೋಷ್ಟೊತ್ತಿಗೂ ಕೂಡ ಅಷ್ಟೇ ಚೆನ್ನಾಗಿ ತಿಂದ್ಬಿಟ್ಟು ಆಮೇಲೆ ಎಕ್ಸಾಮಿಗೆ ಹೋಗಿ. ಚೆನ್ನಾಗಿ ಅಂದರೆ ಸರಿಯಾಗಲ್ಲ, ಸ್ವಲ್ಪ ಲೈಟಾಗಿ ಏನಾದರೂ ತಿನ್ಕೊಂಬಿಟ್ಟು ಹೋಗಿ.
ನಾನು Exam ಬರೆಯೋ ಟೈಮಲ್ಲಿ ಕೂಡ ಆಗಿತ್ತು, ಒಂದಷ್ಟು ಜನ ID ಕಾರ್ಡೇ ತೊಗೊಂಬಂದಿರಲ್ಲ, ಟೆನ್ಷನಲ್ಲಿ ಮರ್ತು ಬರ್ತಾರೆ. ಇನ್ನು ಕೆಲವರು ಪೆನ್ನು ಹಿಡ್ಕೊಂಬಂದಿರ್ತಾರೆ, ಅದರಲ್ಲಿ ಇಂಕ್ ಇದೆಯಾ ಇಲ್ವೋ ಅನ್ನೋದನ್ನೇ ನೋಡಿರಲ್ಲ, ಹಾಗೆ ಬಂದಿರ್ತಾರೆ. ಸೊ ಆ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಎಕ್ಸಾಮಿಗೆ ಹೋಗುವಾಗ hall ticket, ID card, pen, pencil ಏನು ನೆಸೆಸಿಟಿ ಇರಲ್ಲ, ಬೇಕಿದ್ದರೆ ಇಟ್ಕೊಳ್ಳಿ ಪೆನ್ಸಿಲ್ಗಳು. ಸೆಂಟರ್ಗಳಲ್ಲಿ ID card issue ಮಾಡಿಲ್ಲ ಅಂಥವ್ರಿಗೆ ಆಧಾರ್ ಕೂಡ ಅಕ್ಸೆಪ್ಟ್ ಮಾಡ್ತಾರೆ. ಆಧಾರ್ ಕಾರ್ಡನ್ನು ಇಟ್ಕೊಂಡು ಹೋಗಿ. ಹಾಲ್ ಟಿಕೆಟು, ಆಧಾರ್ ಕಾರ್ಡ್ ಅಥವಾ ID card, pen, pencil ಏನೇನು ಎಕ್ಸಾಮಿಗೆ ಬೇಕು ನೀವು ಮುಖ್ಯವಾಗಿ ಅದನ್ನು ಇಟ್ಕೊಂಡೋಗಿ. ಅದನ್ನು ಮಾತ್ರ ಮರಿಬೇಡಿ. ಹಿಂದಿನ ದಿನ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಅವಸರ ಅವಸರಕ್ಕೆ ಎಲ್ಲ ನಾಳೆ ನೋಡ್ಕೊಂಡ್ರಾಯ್ತು ಅಂತ ಹೇಳ್ಕೊಂಡು ಮರೆತ್ಬಿಟ್ಟು ಹೋಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಓದೋದು ಹೆಂಗಂತಾಯಿತು, ಇನ್ನು ಪರೀಕ್ಷೆಗೆ ಏನೆಲ್ಲ ತೊಗೊಳ್ಬೇಕು ಅನ್ನೋದು ಗೊತ್ತಾಯಿತು. ಇನ್ನು 2 ಗಂಟೆಗೆ Exam ಇದೆ, ನಾನು 1 ಗಂಟೆಗೆ ಹೊರಡ್ತೀನಿ ಮನೆಯಿಂದ, ಇನ್ನೇನು ಹತ್ತಿರ ಇದೆ, ಒಂದು ಬಸ್ ಹತ್ಕೊಂಡು ಹೋದರೆ ಸಾಕು ಅಂತ ಯಾರನ್ನೂ ಕೂಡ ನೆಗ್ಲೆಕ್ಟ್ ಮಾಡಿಕೊಂಡು ಲೇಟಾಗಿ ಹೋಗಬೇಡಿ. ಎಕ್ಸಾಮು ನಿಮಗೆ 2 ಗಂಟೆಗಿದ್ರೂ ಕೂಡ ನೀವು ಬಿಫೋರ್ 1 o'clock ನೀವು Exam ಸೆಂಟ್ರಲ್ಲಿ ಇರಿ. ಆದಷ್ಟು ಬೇಗನೆ ಹೋಗಿ, ಯಾಕಂತಂದರೆ ನಿಮ್ಮ ಥರನೇ ಬೇರೆಯವರೆಲ್ಲ ಬಂದಿರ್ತಾರಲ್ಲ ಅವ್ರ Exam ಬರೆಯೋಕ್ಕೆ, ಅವ್ರ ಜೊತೆಗೆ ನೀವು ಆ ಲಾಸ್ಟ್ ಮೂಮೆಂಟಲ್ಲಿ ಕೂತ್ಕೊಂಡು ಓದೋದಕ್ಕಿಂತ ಡಿಸ್ಕಷನ್ ಮಾಡೋದು ತುಂಬ ಹೆಲ್ಪ್ ಆಗುತ್ತೆ. ನಿಮಗೆ ಯಾವುದೋ ಒಂದು ಕ್ವಶನ್ ಅರ್ಥ ಆಗಲಿಲ್ಲ ಅಥವಾ ಯಾವುದೋ ಒಂದು ಟಾಪಿಕ್ ಅರ್ಥ ಆಗಿಲ್ಲ ಅಥವಾ ನಾನು ಆ ಟಾಪಿಕ್ ಓದಲೇ ಇಲ್ಲ ಅಂತ ಹೇಳೋರು ಅಲ್ಲಿ ಕೂತ್ಕೊಂಡು ಅವ್ರು ಓದಿರ್ತಾರಲ್ಲ ಅವ್ರ ಜೊತೆ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಅದನ್ನು ನಾನು ಕೂಡ ಅದನ್ನೇ ಫಾಲೋ ಮಾಡೋದು. ಇನ್ನು ಕ್ವಶನ್ ಪೇಪರ್ ತೊಗೊಂಡ ತಕ್ಷಣ ಡೈರೆಕ್ಟ್ ಬರೆಯೋದಕ್ಕೆ ಹೋಗಬೇಡಿ. ಫಸ್ಟು ಕ್ವಶನ್ ಪೇಪರ್ ಕಡೆ ಜಸ್ಟ್ ಒಂದು ಕಣ್ಣಾಡಿಸಿ, ಅದು ನೀಟಾಗಿ ನೀವು ಒಂದೊಂದು ಗಂಟೆ ಕೂತ್ಕೊಂಡು ಲೈನ್ ಬೈ ಲೈನ್ ಓದ್ತಾ ಕೂತ್ಕೊಂಬಿಡಿ. ಕ್ವಶನ್ ಪೇಪರ್ ಕೊಟ್ರಾ ಫಸ್ಟ್ ಕ್ವಶನ್ ಪೇಪರಲ್ಲಿ ಏನಿದೆ, ಎಷ್ಟು ಮಾರ್ಕ್ಸಿಗಿದೆ, ಫಸ್ಟಿಗೆ ಎಷ್ಟು, ಫಸ್ಟ್ ಬ್ಲಾಕಲ್ಲಿ ಎಷ್ಟು ಮಾರ್ಕ್ಸಿಗಿದೆ, ಸೆಕೆಂಡ್ ಬ್ಲಾಕಲ್ಲಿ ಎಷ್ಟು ಮಾರ್ಕ್ಸಿಗಿದೆ, ಆಮೇಲೆ ಯಾವುದೆಲ್ಲ ಕ್ವಶನ್ ಬಂದಿದೆ ಅನ್ನೋದನ್ನು ಫಸ್ಟ್ ನೋಡಿ. ಆಮೇಲೆ ಆ ಕ್ವಶನ್ ಪೇಪರಲ್ಲಿ ಬಂದಿರುವಂಥ ಪ್ರಶ್ನೆಗಳು ನೀವು ಓದಿದ್ರಲ್ಲಿ ಯಾವುದಾದ್ರೂ ಬಂದಿದೆಯಾ, ನಿಮಗೆ ಕಂಪ್ಲೀಟಾಗಿ ಗೊತ್ತಿದೆ ಅನ್ನುವಂಥ ಪ್ರಶ್ನೆಗಳನ್ನ ಜಸ್ಟ್ ಟಿಕ್ ಮಾಡ್ಕೊಳ್ತಾ ಹೋಗಿ. ನಿಮಗೆ ಗೊತ್ತಿರೋವಂಥ ಕ್ವಶನ್ಗೆ ಫಸ್ಟು ಮಾರ್ಕ್ ಮಾಡ್ಕೊಳ್ತಾ ಹೋಗಿ. Exam ಬರೆಯುವಾಗ ಕಂಪ್ಲೀಟಾಗಿ ನನಗೆ ಆನ್ಸರ್ ಇದು ಕರೆಕ್ಟಾಗಿ ಗೊತ್ತು, ಫುಲ್ ಗೊತ್ತು ಅನ್ನುವಂಥವ್ರು ನಿಮ್ಗೆ ಗೊತ್ತಿರೋ ಆನ್ಸರ್ಸ್ ಎಲ್ಲ ಬರ್ದಾದ್ಮೇಲೆ ಅದು ಆನ್ಸರ್ ಕರೆಕ್ಟ್ ಹೌದಾ ಅಲ್ವೋ ಗೊತ್ತಿಲ್ಲ, ಒಂದು ಐಡಿಯಾದ ಮೇಲೆ ಗೆಸ್ ಮೇಲೆ ಬರಿತಾ ಇದ್ದೀನಿ ಅಂದನ್ನು ನೆಕ್ಸ್ಟ್ ಬರ್ಕೊಳ್ತಾ ಹೋಗಿ. ಅದೆಷ್ಟು ಕಂಪ್ಲೀಟ್ ಆಯಿತಾ, ನೆಕ್ಸ್ಟು ನನಗೇನೂ ಗೊತ್ತಿಲ್ಲ ಏನು ಮಾಡೋದು ಅಂತಂದಾಗ ಕ್ವಶನ್ಗೆ ನಾವು ಆನ್ಸರ್ ಮಾಡಲೇಬೇಕು ಅಂತಿದ್ದಾಗ, ಯಾಕಂದರೆ ಕ್ವಶನ್ ಯಾವತ್ತೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಗೇನು ಗೊತ್ತಿದೆ ಅದನ್ನು ಬರೀರಿ. ಈಗ ಗೊತ್ತಿದ್ದಿದ್ದಾಯಿತು, ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಿದ್ದಿದ್ದಾಯಿತು, ಏನೂ ಗೊತ್ತಿಲ್ಲ ಅದನ್ನೇನು ಮಾಡೋದು, ಅದು ಯಾವ ಚಾಪ್ಟ್ರಿಂದ ಬಂದಿದೆ ಅನ್ನೋದು ಕ್ವಶನ್ ನಿಮಗೆ ಗೊತ್ತಿದ್ದರೆ ಅದಕ್ಕೆ ರಿಲೇಟೆಡ್ ಆಗಿ ನಿಮ್ಗೆ ಅದು ಎಕ್ಸಾಕ್ಟ್ ಆನ್ಸರ್ ಗೊತ್ತಿಲ್ಲದಿದ್ರೂ ಪರವಾಗಿಲ್ಲ, ಅದಕ್ಕೆ ರಿಲೇಟೆಡ್ ಆಗಿ ನಿಮ್ಗೆ ಏನು ಗೊತ್ತು ಅಥವಾ ನಿಮ್ಮದೇ ಒಂದು ಓನ್ ವರ್ಡ್ಸಲ್ಲಿ ಅದನ್ನು ಸೇರಿಸ್ಕೊಂಡ್ಬಿಟ್ಟು ಬರೀರಿ. ಆದಷ್ಟು ಕ್ವಶನನ್ನು ಯಾವುದನ್ನು ಸ್ಕಿಪ್ ಮಾಡಬೇಡಿ, ಎಲ್ಲದಕ್ಕೂ ಆನ್ಸರ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿ.
ಆಮೇಲೆ ನಾನು ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಕೂಡ ಒಂದು ವೀಡಿಯೋನ ಮಾಡಿದ್ದೀನಿ. ಎಷ್ಟು ಮಾರ್ಕ್ಸಿಗೆ ಬರ್ಬೋದು ಅಥವಾ ನೀವು ಎಷ್ಟು ಪೇಜಸ್ ಬರೀಬೇಕು ಅನ್ನೋದನ್ನು ಕೂಡ ನಾನೊಂದು ವಿಡಿಯೋವನ್ನು ಮಾಡಿದ್ದೀನಿ. ಇಲ್ಲಿ ಮೇಲ್ಗಡೆ ಬೇಕಿದ್ದರೆ ನಾನು ಲಿಂಕನ್ನು ಹಾಕಿರ್ತೀನಿ, ಅದನ್ನು ನೀವು ನೋಡ್ಕೊಬೋದು. ಆಮೇಲೆ ಆನ್ಸರ್ನ ಬರೆಯುವಾಗ ಸುಮ್ಮನೆ ಏನೋ ಕತೆ ಬರ್ಕೊಂಡು ಹೋದಂಗೆ ಪೇಜ್ ತುಂಬಿಸ್ಕೊಳ್ತಾ ಹೋಗಬೇಡಿ. ಪೇಜಸ್ಸು ಇಂಪಾರ್ಟೆಂಟ್ ಆಗುತ್ತೆ, ಅದ್ರ ಜೊತೆಗೆ ನೀವು ಬರೆಯುವಂಥ ಆನ್ಸರ್ಗಳಲ್ಲಿ ಪಾಯಿಂಟ್ಸು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ಪಾಯಿಂಟ್ಸ್ ನೀವೇನು ಬರಿತೀರಾ ಆ ಪಾಯಿಂಟ್ಸ್ನ ಕರೆಕ್ಟಾಗಿ ಮಾರ್ಕ್ ಮಾಡಿ. ಒಂದು ಲೈನ್ ಬಿಡಿ, ಅದ್ರ ನೆಕ್ಸ್ಟು ಒಂದು ಪಾಯಿಂಟ್ಸ್ ಬರೀರಿ, ಅದ್ರದ್ದು ವಿವರಣೆಯನ್ನು ಬರೀರಿ. ಪಾಯಿಂಟ್ಸ್ಗೆ ವಿವರಣೆಯನ್ನು ಬುಕ್ಸಲ್ಲಿರೋದನ್ನೇ ಕಾಪಿ ಮಾಡಬೇಕು ಅಂತ ಖಂಡಿತವಾಗ್ಲೂ ಇಲ್ಲ. ನಿಮಗೇನು ಅರ್ಥ ಆಗಿದೆಯೋ ನಿಮ್ಮದೇ ಓನ್ ವರ್ಡ್ಸಲ್ಲಿ, ಏನೂ ಗೊತ್ತಿಲ್ವಾ ಸುಮ್ಮನೆ ಅಲ್ಲೇ ಏನೋ ಸೇರಿಸ್ಬಿಟ್ಟು ಒಂದಷ್ಟು ಬರೀರಿ. ಯಾವತ್ತೂ ಬರೀ ಪಾಯಿಂಟ್ಸ್ ಹಾಕಿ ಬಿಡಬೇಡಿ, ಗೊತ್ತಾಯ್ತಾ? ಅಲ್ಲಿ ಏನು ಗೊತ್ತಿದೆ, ಏನೂ ಗೊತ್ತಿಲ್ವಾ ಅದನ್ನೇ ಬೇಕಾದ್ರೆ ಒಂದೆರಡು ಸತಿ ರಿಪೀಟಾಗಿ ಒಂದೆರಡು ಲೈನ್ ಸೇರಿಸಿ ಬರೀರಿ. ಒಂದು 3 to 4 lines ವಿವರಣೆಯನ್ನು ಬರೀರಿ. ಪಾಯಿಂಟ್ಸ್ ಹಾಕಿ ಅದಕ್ಕೆ ವಿವರಣೆಯನ್ನು ಬರೀರಿ. ಒಂದು 3 to 4 lines ವಿವರಣೆಯನ್ನು ಬರೀರಿ. ಮತ್ತೊಂದು ಲೈನ್ ಬಿಡಿ, ಮತ್ತೊಂದು ಪಾಯಿಂಟ್ ಹಾಕಿ ಅದ್ರದ್ದು ವಿವರಣೆಯನ್ನು ಬರೀರಿ. ಮತ್ತೊಂದು ಲೈನ್ ಬಿಡಿ, ಮತ್ತೊಂದು ಪಾಯಿಂಟ್ ಹಾಕಿ ವಿವರಣೆಯನ್ನು ಹೀಗೆ ಬರ್ಕೊಳ್ತಾ ಹೋಗಿ. ನೀವು ಪಾಯಿಂಟ್ ಮಾಡಿ ಬರೆಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ನೀವು ಬರೀತಿರುವಂಥ ಪಾಯಿಂಟ್ಸ್ಗೆ ಅಂಡರ್ಲೈನ್ ಮಾಡೋದು ಅಥವಾ ಹೈಲೈಟ್ ಮಾಡೋದು ಏನೋ ಒಂದು ಮಾಡೋದ್ರಿಂದ ವ್ಯಾಲ್ಯೂಯೇಷನ್ ಮಾಡುವಾಗ ಇಲ್ಲೇನೋ ಪಾಯಿಂಟ್ಸ್ ಹಾಕಿದ್ದಾರೆ, ಇಲ್ಲೇನೋ ಗೊತ್ತಿದೆ, ಇವ್ರಿಗೇನೋ ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಿದೆ, ನಿಮಗೇನೋ ಗೊತ್ತಿಲ್ಲ ಅಂತ ನೀವು ಹಂಗೆ ಬರೆದಾಗ ಇವ್ರಿಗೇನೋ ಸ್ವಲ್ಪ ಸ್ವಲ್ಪ ಗೊತ್ತಿದೆ, ಇವರೇನೋ ಓದಿದ್ದಾರೆ, ಇವ್ರು ಪ್ರಿಪೇರ್ ಆಗಿದ್ದಾರೆ ಅಂತ ಹೇಳಿ ನಿಮಗೆ ಮಾರ್ಕ್ಸ್ಗಳನ್ನ ಕೂಡ ಚೆನ್ನಾಗಿ ಕೊಡ್ತಾರೆ. ಇಲ್ಲಿ ಇಂಪಾರ್ಟೆಂಟ್ ಏನಿರುತ್ತೆ ಅಥವಾ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ವರ್ಡ್ನ ಏನಾದರೂ ಬಂದಿದೆ ಅಲ್ಲಿ ಅಂತಂದಾಗ ಅದನ್ನು ಕೂಡ ಅಂಡರ್ಲೈನ್ ಮಾಡೋದನ್ನು ಮರಿಬೇಡಿ. ಪ್ರಶ್ನೆಗಳಿಗೆ ಉತ್ತರ ತಿಳಿದಿದ್ದರೂ ಸಹ ಭಾಗಶಃ ತಿಳಿದಿದ್ದರೂ ನಿಮಗೆ ನಾ ಹೇಳಿದ್ನಲ್ಲ ಈಗ ಆಲ್ರೆಡಿ, ನಿಮಗೆ ಉತ್ತರ ಗೊತ್ತಿಲ್ಲ, ಅದೇನೋ ಇರಬಹುದೇನೋ ಅಂತ ನೀವು ಗೆಸ್ ಮಾಡಿ ಬರೆಯೋದಿದ್ದಿಲ್ಲ, ಅದನ್ನು ಕೂಡ ಮಿಸ್ ಮಾಡಬೇಡಿ. ನಿಮ್ಗೆ ಎಷ್ಟು ಗೊತ್ತೋ ಅಷ್ಟನ್ನು ಆದಷ್ಟು ಬರೀರಿ. ಸಂಪೂರ್ಣ ಉತ್ತರ ತಿಳಿದಿದ್ದರೂ ಸಹ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಲು ಪ್ರಯತ್ನಿಸಿ. ನೀವು ಆ ರೀತಿ ಉತ್ತರವನ್ನು ಬರೆದಾಗ ನೀವು ಅಲ್ಲಿ 0 ಮಾರ್ಕ್ಸ್ ತಗೊಳ್ಳಲ್ಲಿ 10 ಮಾರ್ಕ್ಸಿಗೆ 5 ಮಾರ್ಕ್ಸ್ ತೊಗೋಬೋದು, 6 ಮಾರ್ಕ್ಸ್ ತೊಗೋಬೋದು, ಈ ಥರ ಎಲ್ಲ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕ್ವಶನ್ನ ಸ್ಕಿಪ್ ಮಾಡೋದಕ್ಕಿಂತ ನಮಗೇನು ಗೊತ್ತಿದೆಯೋ ಅದನ್ನು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಕ್ಸ್ಟೆಂಡ್ ಮಾಡಿ ಬರೆಯುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಇನ್ನು Exam ಬರೆಯುವಾಗ ಇದನ್ನು ನಿಮ್ಮ Exam ಆನ್ಸರ್ ಶೀಟು ಅಂತ ಅಂದ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ಇದೆ ಆನ್ಸರ್ ಶೀಟ್ ಅಲ್ಲ, ನಾನು ನೋಟ್ಬುಕ್ನ ತೊಗೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ಕೇಳಿರ್ತಾರೆ ನಿಮ್ಮದು ರೋಲ್ ನಂಬರ್ ಬರೆಯೋದಕ್ಕೆ, ಡೇಟ್ ಹಾಕೋದಕ್ಕೆ, ಮತ್ತು ನೀವು ಯಾವ ಸೆಂಟರ್ನಲ್ಲಿ ಎಕ್ಸಾಮ್ನ ಬರಿತಾ ಇದ್ದೀರಾ, ಮತ್ತು ನಿಮ್ಮದು ಯಾವ ಇಯರು, ನೀವು ಯಾವ ಲ್ಯಾಂಗ್ವೇಜಲ್ಲಿ ಅಂದರೆ ನೀವು ಕನ್ನಡ ಮೀಡಿಯಮ್ಮ ಅಥವಾ ಇಂಗ್ಲೀಷ್ ಮೀಡಿಯಮ್ಮ, ಅದನ್ನು ಅಷ್ಟನ್ನು ಫಿಲ್ ಮಾಡೋದಕ್ಕೆ ಇರುತ್ತೆ. ಅದಷ್ಟನ್ನು ಫಿಲ್ ಮಾಡಿ ಆದಮೇಲೆ ಬುಕ್ಲೆಟ್ ಅದು ನಿಮಗೆ ಈ ಥರ ಪೇಜಸ್ ಇರುತ್ತೆ. ಅದರಲ್ಲಿ ಇಲ್ಲಿ ಮಾರ್ಜಿನ್ ಕೂಡ ಇರುತ್ತೆ. ಆದರೆ ವ್ಯಾಲ್ಯೂಯೇಷನ್ ಬಂದ್ಬಿಟ್ಟು ಕಂಪ್ಯೂಟರೈಸ್ಡ್ ಆಗಿರೋದ್ರಿಂದ ನೀವು ಮಾರ್ಜಿನಿಂದ ಹೊರಗಡೆ ನೀವು ಬೇರೆ ಎಕ್ಸಾಮ್ಗಳಲ್ಲಿ ನೀವು ಕ್ವಶನ್ ನಂಬರ್ನ ಇಲ್ಲಿ ಹಾಕ್ತಿದ್ರಿ, ಬಟ್ ಈ KSOUನಲ್ಲಿ ಇಲ್ಲಿ ಬರೆಯುವ ಹಾಗಿಲ್ಲ. ಓಕೆನಾ? ನೀವು ಕ್ವಶನ್ ನಂಬರ್ನ ಇಲ್ಲಿನೇ ಹಾಕಬೇಕು, ಆಯಿತಾ? ಇಲ್ಲಿ ಫಸ್ಟಲ್ಲಿ ನೀವು ಯಾವ ಬ್ಲಾಕಲ್ಲಿ ಬರೀತಿದ್ದೀರಾ, ಬ್ಲಾಕ್ ಎ, ಆಯಿತಾ? ಅದನ್ನು ಬರ್ಕೊಬೇಕು. ಇಲ್ಲಿ ನೋಡಿ, ಕ್ವಶನ್ ಪೇಪರಲ್ಲಿ ಇರುತ್ತೆ ಸೆಕ್ಷನ್ ಎ ಅಂತ ಇರುತ್ತೆ, ಕೆಲವೊಂದರಲ್ಲಿ ಬ್ಲಾಕ್ ಎ ಅಂತ ಇರುತ್ತೆ, ಇನ್ನು ಕನ್ನಡದಲ್ಲಾದರೆ ಭಾಗ 1 ಅಂತ ಇರುತ್ತೆ. ಈ ಥರ ಇದ್ದಾಗ ಅದನ್ನು ನೀವಿಲ್ಲಿ ಮೆನ್ಷನ್ ಮಾಡಬೇಕು. ಇಲ್ಲಿ ಮೇಲ್ಗಡೆ ಮೆನ್ಷನ್ ಮಾಡಿ ಇಲ್ಲಿ ಕ್ವಶನ್ ನಂಬರ್ನ ಮಾರ್ಜಿನಿಂದ ಒಳಗಡೆ ಹಾಕಬೇಕು, ಹೊರಗಡೆ ಹಾಕಬಾರ್ದು. ಓಕೆನಾ? ಮಾರ್ಜಿನಿಂದ ಒಳಗಡೆ ಹಾಕಿ ನೀವಿಲ್ಲಿ ಆನ್ಸರ್ನ ಬರ್ಕೊಳ್ತಾ ಹೋಗಿ. ನೀವು ಪಾಯಿಂಟ್ಸ್ ಮಾಡಬೇಕಾದ್ರೂ ಕೂಡ ಅಷ್ಟೇ ಇಲ್ಲೇ ಹಾಕಬೇಕು. ಪಾಯಿಂಟ್ ನಂಬರ್ಸ್ಗಳನ್ನ ಕೂಡ ನೀವು ಮಾರ್ಜಿನಿನ ಒಳಗಡೆನೇ ಹಾಕಬೇಕು. ಕ್ವಶನ್ ನಂಬರ್ನು ಕೂಡ ಮಾರ್ಜಿನಿನ ಒಳಗಡೆನೇ ಹಾಕಬೇಕು. ಪಾಯಿಂಟ್ಸ್ನ ಬರೆದಾದ್ಮೇಲೆ ಇಲ್ಲೇನೋ ಒಂದು ಬರೆದಿದ್ದೀರಾ ಪಾಯಿಂಟ್ಸ್ನ, ಈ ಲೈನನ್ನು ಬಿಡಿ, ಇಲ್ಲಿದ್ದಾದ ಎಕ್ಸ್ಟ್ರಾ ನೀವು ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿ. ಇಲ್ಲಿ ಎಕ್ಸ್ಪ್ಲೈನ್ ಮಾಡಾಯಿತು, ಇಲ್ಲಿ ಒಂದೆರಡು ಲೈನ್ ಆಯಿತು, ಈ ಲೈನ್ನ ಸ್ಕಿಪ್ ಮಾಡಿ ಸೆಕೆಂಡ್ ಒನ್ ಇಲ್ಲಿ ಮತ್ತೆ ಎಕ್ಸ್ಪ್ಲೈನ್ ಮಾಡಿ, ಈ ಒಂದೆರಡು ಲೈನ್ನ ಎಕ್ಸ್ಪ್ಲೈನ್ ಮಾಡಿ ಆದಮೇಲೆ ಈ ಲೈನ್ನ ಬಿಡಿ, ಮತ್ತು ಥರ್ಡ್ ಒನ್. ಈ ರೀತಿ ನೀವು ಮಾಡ್ತಾ ಹೋಗಬೇಕು. ನೀವು ಇಲ್ಲಿ ಪಾಯಿಂಟ್ ಏನು ಬರೆದಿರ್ತೀರಲ್ಲ ಅದಕ್ಕೆ ಅಂಡರ್ಲೈನ್ ಮಾಡೋದನ್ನು ಮರಿಬೇಡಿ. ಓಕೆನಾ? ಇದು ಕೂಡ ಮುಖ್ಯ ಆಗುತ್ತೆ. ನೀವು ಬರೆದಿರುವಂತಹ ಪಾಯಿಂಟ್ಗಳಿಗೆ ಅಂಡರ್ಲೈನ್ನ ಮಾಡಿ. ಆಗ ಅವ್ರೇನು ಮಾಡ್ತಾರೆ, ನೀವೇನು ಎಕ್ಸ್ಪ್ಲೈನ್ ಮಾಡಿದ್ದೀರಾ ಅಥವಾ ನೀವೇನು ಎಕ್ಸ್ಪ್ಲನೇಷನ್ ಬರೆದಿದ್ದೀರಾ ಅಂತ ಅವ್ರಿಗೆ ಓದೋಕ್ಕೆ ಹೋಗಲ್ಲ. ನಿಮಗೆ ಪಾಯಿಂಟ್ ಗೊತ್ತಿದೆ ಅಂತಾದರೆ ಅವರು ಪಾಯಿಂಟ್ಗಳನ್ನ ಮಾತ್ರ ನೋಡ್ತಾರೆ. ಜಸ್ಟು ನೀವು ಅಂಡರ್ಲೈನ್ ಏನು ಮಾಡಿರ್ತೀರಾ ಅದನ್ನು ಮಾತ್ರ ಅವರು ನೋಡ್ತಾರೆ. ಹಾಗಾಗಿ ಇಲ್ಲಿ ಯಾವುದೇ ಒಂದು ವಿಚಾರವನ್ನು, ಯಾವುದೇ ಒಂದು ಆನ್ಸರ್ನ ಬರೆಯುವಾಗ ಅದು ಮುಖ್ಯ ಅಂತ ಅನಿಸಿದರೆ ಅದನ್ನು ಅಂಡರ್ಲೈನ್ ಮಾಡೋದನ್ನು ಮರಿಬೇಡಿ.
ಓಕೆ, ಇದಿಷ್ಟು ಬಂದ್ಬಿಟ್ಟು ನಿಮ್ಮ ಎಕ್ಸಾಮು ಹೇಗಿರುತ್ತೆ, ಎಕ್ಸಾಮಿಗೆ ಹೇಗೆಲ್ಲ ಪ್ರಿಪೇರ್ ಆಗಬೇಕು ಮತ್ತು ಏನು ತೊಗೊಂಡೋಗ್ಬೇಕು, ಏನು ತೊಗೊಂಡೋಗ್ಬಾರ್ದು ಅನ್ನೋದನ್ನು ನಾನು ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ನಿಮಗೆ ಇದಿಷ್ಟು ಉಪಯೋಗ ಆಗಿದೆ ಅಂತ ಆದರೆ ಲೈಕ್ ಮಾಡಿ, ಉಪಯೋಗ ಆಗಿಲ್ಲ ಅಂತಂದರೆ ನಿಮ್ಮ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಪ್ರಶ್ನೆಗಳು, ಅನಿಸಿಕೆಗಳು, ಅಭಿಪ್ರಾಯಗಳನ್ನು ಹೇಳ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ಚಾರ್ಜಸ್ ಆಗೋದಿಲ್ಲ. ದಯವಿಟ್ಟು ನೀವು ನಿಮ್ಮ ಅನಿಸಿಕೆಗಳನ್ನು ಶೇರ್ ಮಾಡೋದು ನನಗೆ ತುಂಬ ಉಪಯುಕ್ತವಾಗುತ್ತದೆ. ನಿಮ್ಮ ಸಹಾಯಕ್ಕಾಗಿ ನಾನು ಯಾವಾಗಲೂ ಸಿದ್ಧನಿರ್ತೀನಿ. ನಿಮಗೆ ಏನೇ ಅವಶ್ಯಕತೆ ಇದ್ರೂ ಕೂಡ ಮೆಸೇಜ್ ಮಾಡೋ ಮೂಲಕ ಟೆಲಿಗ್ರಾಮ್ನಲ್ಲಿ ನನ್ನ ಹತ್ರ ಕೇಳ್ಬೋದು. Thank you for watching. Keep watching.